ಇದು ಕಟ್ಟಿದ ಜನಕ್ಕಳು ಮೂಲ ಇದೇನು ಯಾನ್ ಇಪ್ಪನಾಗನೆ ಐನೆ ಉಮಾನಾಥ್ ಕೋಟೆ ಅಂದ್ರೆ ಚಾನ್ಸ್ ಬಿಟ್ಟು ಕೊಡ್ತೆ. ಯಾನ್ ಇಪ್ಪನಾಗನೆ ಮಲ್ಪುರಂಚಿನ ಕೆಲಸ. ಇದು ಮಲ್ಲ ದಾನಿನಕ್ಲು ಉಳ್ಳಿருந்து ತಿಮ್ಮಪ್ಪ ಕೋಟೆ ಅಂದ್ರೆ ಬಂದು ಪಂಡಿತರು, ಈಶ್ವರ್ ಕಟೀಲ್ ಅಂದ್ರೆ ಪಂಡಿತರು. ದಯಪಂಡ ದಾದಲ ಅವಡೆ ಇನಿ ತುಳುನಾಡದ ಜನ ನಮ್ಮ ಮಾತ ನಾರಾಯಣ ಗುರುಗಳೇನು ನಮ್ಮನ ಇದ್ದ ಜನ ಭಾರಿ ಜಾಸ್ತಿ. ಒಂಜಿ ಕಾಲಡು ಭಾರಿ ಕಷ್ಟಡು ಕೃಷಿ ಬದುಕುಡು ಬದುಕು ಸಮಾಜ. ಆ ಸಮಾಜಕ್ಕೂ ಶಕ್ತಿ ಕೊರ್ನಾರು ಶಿಕ್ಷಣದ ಮುಖಾಂತರ. ನಿಖಲೆ ನಿಖಲ್ನ ಸಾಧನೆಯನ್ನು ಮಲ್ಪಲೆ, ನಿಖಲ ಸಾಧನೆದ ಮುಖಾಂತರ ನಿಖಲ ಎಡ್ಡೆಪ್ಪುನು. ನಾರಾಯಣ ಮಾತ್ರ ಕಾಲ ವಿಜಯ್ ಚೌಟ್ರೆ, ಶ್ರೀಮಂತರಿಗೆ ಮಾತ್ರ ಮೆಡಿಕಲ್ ಸೀಟ್, ಶ್ರೀಮಂತರಿಗೆ ಮಾತ್ರ ಇಂಜಿನಿಯರಿಂಗ್ ಸೀಟ್ ಆಪ್ನಂಚಿನ ಕಾಲ ಇತ್ತು. ಅಣ್ಣ ಇನಿ ದೇಶಕ್ಕೂ ಸ್ವಾತಂತ್ರ್ಯ ಬತ್ತಿ ಬಕ್ಕ ಬತ್ತಿನ ಬದಲಾವಣೆ ದುಂಬು ಗುರು ಈ ದೇಶಡು ಬಡತನ ನಿರ್ಮೂಲನೆ ಆಂಡ ಮಾತ್ರ ಮಾತ್ರ ಎಡ್ಡೆ ರೀತಿ ಪರ ಸಾಧ್ಯ. ಎಂಗ್ಲ ಶಾಲೆ ಪೋನಾಗ ಎಂಗ್ಲೆ ದಿಮಾಕಿತ್ತೇನೆ. ದಯ ಬಂಡ ಎಂಡ ಭೂಮಿ ಉಂಡು, ಎನ್ನ ಅಮ್ಮೇರು ಮಲ್ಲ ಜನ, ಯಾನ್ ಮಲ್ಲ ಜನ. ಆಂಡ ಇನಿ ಕಾಲ ಬದಲಾವಣೆ ಆತನ. ಆ ದಿಮಾಕ್ರಕ್ಲೆ ನೇರಿಲ್ಲ ಗೆನ್ಪುಜೇರಿ. ಏರು bright student in the school, ಶಾಲೆಡ್ ಏರು ಬುದ್ಧಿವಂತ ವಿದ್ಯಾರ್ಥಿಗಳೇ ಹಾಗೆ ಗೌರವ. ಆಯೆ ಮಲ್ಲ ಮಲ್ಲ ಸ್ಥಾನಮಾನ ಪೋಪೆ. ಆಯೆ ಅಮೇರಿಕಾ ದೇಶಡು ಪೋದು ಇಂಜಿನಿಯರ್ ಆದ, ಡಾಕ್ಟರ್ ಆದ ಕೆಲಸ ಮಲ್ಪೆ. ಇದು ಶ್ರೀಮಂತೆ ಅಭಯನ ಮಗೈ ಪರ ಏನಲ್ಲ, ಶ್ರೀಮಂತನ ಮಗೈ ಪರ ಹಾಗೆ ಕಲ್ತು ಜನ ಹಾಗೆ ಅವಕಾಶ ಇಜ್ಜಿ. ಆಯ್ ಊರುಡು ಸಿಗರೇಟ್ ಸಾಬೆ ಅಂಚಾತೆ ನನಾತೆ ನಮ್ಮನ ಸಮಾಜಕ್ಕೂ ಕಟೀಲ್ದಪ್ಪನ ಆಶೀರ್ವಾದ ಇಪ್ಪಡೆ. ಇನಿ ರಡ್ಡು ಜನ ಜನಪ್ರತಿನಿಧಿಗಳು ಮುಲ್ಪ ವೇದಿಕೆ ಉಲ್ಲೇರು. ಅಂಚಾತೆ ಈ ಮಂದಿರ ಇನಿ ಪೂರ್ತಿ ಉಮಾನಾಥ್ ಕೋಟ್ಯಾನ್ರೆಲ್ಲ ಸಹಾಯ ಮಲ್ದಿರಿ. ಇನಿ ಆರು ಐನ್ಲಾರು ಖಂಡಿತವಾದ ಮಲ್ಪಾಬೇರು. ದಾಯಬಂಡ ವಿಧಾನಸಭೆದ ಉಲ ಎಂಕ್ ಪೋವರ ಇತ್ತಿನ ಪಿರೈಡ್ ಅದನ್ನ ಗರ್ಜನೆ ಕೇಂದ್ರಂಚಿನ ವ್ಯವಸ್ಥೆ ಕೇಂದ್ರಂಚಿನ ಕೆಲಸ ಮಲ್ ಏಪಲ ಎದುರೆದುರು ಸ್ಪರ್ಧೆ ಮಲ್ತನಕ್ಲೆ ದ್ವೇಷ ಭಾವ ನಡಿಪ ಏನ್ಲಾರ್ಲ ಒಂಜಿ ದಿನಲ ನರೊಂದು ಜ ಒರಿಯಾಗೋರಿ ಭಾಷಣ ನರೊಂದು ಜ ಏನು ಸೋತದೆ. ಒರಿ ರಾಜಕೀಯ ವ್ಯವಸ್ಥೆ ಒರಿ ಸೋಪಡೆ, ಒರಿ ಗೆಂದುಡುಂಡ ಒರಿ ಸೋಪಡೆ. ಒರಿಯನ ಮಿತ್ತು ಒಲವು ಜಾಸ್ತಿ ಆನಾಗ ಆಗ ಜನಗಳು ಓಟು ಕೊಡ್ಬೇರು. ಅಂಚಾತೆ ಇನಿ ಉಮಾನಾಥ್ ಕೋಟ್ಯಾನ್ ಈ ಕ್ಷೇತ್ರದ ಶಾಸಕೆ ಅದು ಇನಿ ಎಡ್ಡೆ ಕೆಲಸ.
ಐನ್ ವಾ ಮುಖಾಂತರ ಕರವಡೊಂದು ಪಂಡೇರು, ಶಿಕ್ಷಣ ಬೊಕ್ಕ ಸಂಘಟನೆದ ಮುಖಾಂತರ ಕನವಡೊಂದು ಬ್ರಹ್ಮಶ್ರೀ ನಾರಾಯಣ ಗುರುಕುಲು ಪಂಡೇರು. ಬಂದುಲೆ, ಪ್ರಾಯಶಃ ತನ್ನ ಹಿಂದುತ್ವ ಬಾರಿ ಗಟ್ಟಿಡು ಉಪ್ಪುನಂಚಿನ ಒಂಜಿ ಅರ್ಥ ಒಂಜಿ ಮಾದರಿ ರೀತಿಡ್ ಉಪ್ಪುನಂಚಿನ ಓವಾಂಡ್ಲ ಒಂಜಿ ಭೂಪ್ರದೇಶ ಇತ್ತು ನಾವು ನಮ್ಮ ಕರಾವಳಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ. ಇನಿ ಹಿಂದೂ ಸಮಾಜ ಇತ್ತಿನ ಮಸ್ತ್ ಸಮಸ್ಯೆಲು ಪೂರ ಸರಿಯಾತನ ಕೆಂಡ ಸರಿಯಾದ ಉಪ್ಪನು ಅಂಡ ಸರಿಯಾಪನ ದಿಕ್ಕುಡುಂಡ ಅಂದ ಕೆಂಡ ಆ ಓಲು ಅನ್ಲೆ ಎತ್ತಂಡ ಅವು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಡ್ ಉಂಡು. ದಾಯಕೆಂಡ ಅವು ಬ್ರಹ್ಮಶ್ರೀ ನಾರಾಯಣ ಗುರುಕುಲ್ನ ತತ್ವದ ಆಧಾರ, ಆದರ್ಶದ ಆಧಾರ, ಅರ್ನ ಪ್ರೇರಣೆದ ಆಧಾರ ನಮ್ಮ ಸಮಾಜನ ಕಟ್ಟುನ ಪ್ರಯತ್ನ ಮಂದದ. ಗುರುಕುಲು ಅರ್ನ ವಿಚಾರನ್, ಅರ್ನ ಪಾತೆರನ್, ಅರ್ನ ವ್ಯಕ್ತಿತ್ವನ, ನಡೆ ನುಡಿ ನಡವಳಿಕೆ ನೇರನ್ನ ಅಳವಡಿಸುವ ಒಂದು ನಿಜವಾದ ಅರ್ಥದ ಸಂಘಟನೆಯನ್ನು ಕಟ್ಟೊಂದು ಉಳ್ಳರಿಂದ ಪಂಡ ಅವು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಅತ್ಯಂತ ಹೆಮ್ಮೆಡಿ ಅನ್ಪಂಡ್ರೆ ಬಯಸೊಂದಿಲ್ಲ. ಆ ಒಂದುಂಡು ಬಾರಿ ಖುಷಿ ಕೊರ್ಪುನಂಚಿನ ಸಂಗತಿ. ಐಟ್ಲ ವಿಶೇಷವಾದ ಖುಷಿ ಅಂಚಿನ ಪಂಡ ಈಶ್ವರ ಕಟೀಲ್ರ ಗೌರವ ಅಧ್ಯಕ್ಷತೆ ಬಿಲ್ಲವ ಸಮಾಜ ಸೇವಾ ಸಂಘ ಬಾರಿ ಪೊರ್ಲದೊಂಜಿ ಕಟ್ಟಡ. ಅವು ಕೇವಲ ಒಂಜಿ ಕಟ್ಟಡ ಅತ್ತು, ಅವು ಬ್ರಹ್ಮಶ್ರೀ ನಾರಾಯಣ ಗುರುಕುಲ್ನ ಕಲ್ಪನೆದಾದತ್ತಂಡ, ಕನಸುದಾದತ್ತಂಡ ಒಂಜಿ ಗಟ್ಟಿ ಆಯ್ನ ಹಿಂದೂ ಸಮಾಜ ಅವಡು. ಐಟ್ ಏರ್ ಅಶಕ್ತರುಲ್ಲರ ಅಕ್ಲೆಗ್ ಶಕ್ತಿ ಕೊರ್ಪುನಂಚಿನ ಒಂಜಿ ಹಿಂದೂ ಸಮಾಜ ಅವಡು. ಏರ ಅನ್ಯಾಯಗೊಳಗಾದರೆ ಅಕ್ಲೆಗ್ ನ್ಯಾಯ ಒದಗಿಸೋನ ಅಂಚಿನ ಒಂಜಿ ಸಮಾಜ ಹಿಂದೂ ಸಮಾಜ ಅವಡು. ಐಕ್ ಈ ಬ್ರಹ್ಮಶ್ರೀ ನಾರಾಯಣ ಗುರು ಮಂದಿರ ಒಂಜಿ ಅಂಚಿನ ಶಕ್ತಿ ಕೇಂದ್ರ ಆವಡಂದು ಈ ಸಂದರ್ಭ ಯಾನ್ ಕಟೀಲ್ದಪ್ಪೆ ಉಲ್ಲಾಲ್ದಿರ ಪ್ರಾರ್ಥನೆ ಮನ್ಪುನ ಆತೆ. ಏರು ದೂರವರಿದ್ದಾರೆ ಅಕ್ಲಿನ ಮುಟ್ಟಕಲಪುರ ಕೇಂದ್ರ ಈ ಬ್ರಹ್ಮಶ್ರೀ ನಾರಾಯಣ ಗುರುಕುಲ್ನ ಕಟೀಲ್ದ ಮಂದಿರ ಆವಡು. ಅವು ಈಶ್ವರ ಕಟೀಲ್ರ ಬೊಕ್ಕ ಇಡೀ ತಂಡದ ನೇತೃತ್ವಡ್ ಆವಡಂದು ಈ ಸಂದರ್ಭದ ಪ್ರಾರ್ಥನೆ ಮಂತಂದಿಲ್ಲ. ಅದು ಅಭಿನಂದನೆ ಧನ್ಯವಾದ ಪನೊಂದು ಈಗ ಇಂಚಿನ ಕಾರ್ಯಕ್ರಮ ಆವಡುಂದಾಂಡ ಎಟ್ ಊರ್ದಕ್ಲಿನ ಮೂಲು ವೇದಿಕೆಡ್ ಬತ್ತಿನ ಒಂಜಾತ್ ಜನ ಎತ್ತಂಡಲ ವೇದಿಕೆಡ್ ಬರಂದ ದೂರ ದೂರ ತಿನ್ನ ಮಸ್ತ್ ಜನ ಜವನೇರ್ನಲ ಮಲ್ಲ ಪಾತ್ರ ಒಪ್ಪ. ಅಕ್ಲೆಗ್ ಪೂರೆಗ್ಲನ್ ವಿಶೇಷವಾದ ಅಭಿನಂದನೆ ಪನೊಂದುಲ್ಲೆ, ಶುಭ ಹಾರೈಕೆನ್ ಪನೊಂದುಲ್ಲೆ. ಅಪ್ಪೆ ಉಲ್ಲಾಲ್ ದಿನ ಬೊಕ್ಕ ಈ ತುಳುನಾಡ್ದ ದೈವ ದೇವರನ ಆಶೀರ್ವಾದ ನಿಕುಲು ಮಿತ್ತು ಪಡೆದ ಪಂಡ ನಿಕುಲು ಮಂತಿದ್ದ ಕೆಲಸದ ದೊಂಡ ಇದು ದೇವರ ಮೆಚ್ಚಿನ ಕೆಲಸ, ಒಂದು ರಾಷ್ಟ್ರ ಕಟ್ಟಿನ ಕೆಲಸ ಅಂದ ಈ ಸಂದರ್ಭ ಪನೊಂದು ಈ ಹಿಂದೂ ಸಮಾಜನ ಗಟ್ಟಿ ಮನ್ಪುನ ಕೆಲಸ ಮನ್ಪುಗ. ದಯಪಂಡ ಹಿಂದೂ ಸಮಾಜದ ಮುಖಾಂತರನೇ, ಈ ಸನಾತನವಾದ ಹಿಂದೂ ಸಂಸ್ಕೃತಿದ ಮುಖಾಂತರ ಇಡೀ ವಿಶ್ವಕ್ಕೆ ಶಾಂತಿ ಸಹಬಾಳ್ವೆ ತಿಕ್ಕು ಅಂತ ಪನ್ಪುನ ನಂಬಿಕೆಯನ್ನು ಪತ್ತೊಂದು ಪಿದಾಡ್ ದಿನಕುಲು ನಮ್ಮ. ಅಂಚಾದ್ರ ಈ ರಾಷ್ಟ್ರನ ಪುನರ್ನಿರ್ಮಾಣ ಮನ್ಪುನಂಚಿನ ಮಹಾಸಂಕಲ್ಪ ಬ್ರಹ್ಮಶ್ರೀ ನಾರಾಯಣ ಗುರುಕುಲ್ನ ಆದರ್ಶ ನಮಕ್ ಪ್ರೇರಣೆ ಆವಡಂದು ಈ ಸಂದರ್ಭ ಪನೊಂದು ಮಾತೆರೆಗ್ಲ ಶುಭನ ಹಾರೈಸೊಂದು.
ತತ್ವದ ಆದರ್ಶಡು ಬದುಕಿನ ಕಾರಣಕ್ಕೆ ಎನ್ನಂಚಿನ ಒಂಜಿ ವ್ಯಕ್ತಿಲ ಈ ಜಿಲ್ಲೆದ ಸಂಸದೆ ಅಪನಂಚಿನ ಒಂಜಿ ಅವಕಾಶ ಸಿಕ್ಕಿದೆ. ವಾವೇ ರಾಜಕೀಯ ಹಿನ್ನೆಲೆ ಇಜ್ಜಂದೆ ಬೈದಿನಂಚಿನ ವ್ಯಕ್ತಿ ಇನಿ ದಕ್ಷಿಣ ಕನ್ನಡದಂಚಿನ ಒಂಜಿ ಪ್ರಗತಿಪರ ಜಿಲ್ಲೆದ, ಸಾಂಸ್ಕೃತಿಕವಾದ ಬಾರಿ ಶ್ರೀಮಂತಿಕೆ ಉಪ್ಪುನಂಚಿನ ಜಿಲ್ಲೆದ ಹಿಂದೂ ಸಮಾಜದ ಸನಾತನವನ್ನ ಸಂಸ್ಕೃತಿನ ಮೈಗೂಡಿಸೋ ಒಂದು ಏನು ಕೇವಲ ಬಾಯಿಡ್ ಪಾತ್ರೆಡ್ ಪನ್ಪಿನ ತನ್ನ ಜೀವನದ ಅಳವಡಿಸೋ ಉಪ್ಪುನಂಚಿನ ಒಂಜಿ ಜನಕ್ಲೆನ ಪ್ರತಿನಿಧಿಸುವಂಚಿನ ಒಂಜಿ ಮಲ್ಲ ಅವಕಾಶ ತಿಕ್ಕುದುಂಡು. ಬಂದುಲ ಈತ್ ಮಾತ್ರ ನಿಕಲ್ಡ ಪನ್ಪುನಿ, ಧರ್ಮದ ಸಾದಿಡ್ ನಡಪುನಂಚಿನ ಪ್ರಯತ್ನ ಮನ್ಪೆ, ಪ್ರಾಮಾಣಿಕವಾದ ಬೇಲೆ ಮನ್ಪುನಂಚಿನ ಪ್ರಯತ್ನ ಮನ್ಪೆ. ಈ ತುಳುನಾಡದ ಜನಕ್ಲೆನ ಅಪೇಕ್ಷೆ ಆಕಾಂಕ್ಷೆಲು ದಾದ ಉಂಡ ಐಕ್ ಪ್ರಾಮಾಣಿಕವಾದ ಸ್ಪಂದಿಸವನ ಕೆಲಸ ಮನ್ಪೆ. ನಮ್ಮ ನೆಲತ ಭಾಷೆ ಸಂಸ್ಕೃತಿಗೆ ಐಕ್ ಧ್ವನಿ ಆಪುನಂಚಿನ ಕೆಲಸ ಮನ್ಪೆ. ಒರಿದಿನ ಭಗವಂತನ ಸಂಕಲ್ಪ, ಭಗವಂತನ ಆಶೀರ್ವಾದ ಅಂದು ಖಂಡಿತವಾದ ನಮ್ಮೊಂದು ಬೈದಿನಂಚಿನ ವ್ಯಕ್ತಿ. ಅಂಚಾದ್ರ ನಿಖಲ್ನ ಋಣ ಏಪಲ ಎನ್ನ ಮಿತ್ತು ಉಪ್ಪುಂಡು. ಈ ಸಂದರ್ಭದ ಪನೊಂದು ನಿಕ್ಲೆ ಮಾತ್ರೆಗಳ ಏನು ಕಟೀಲು ಭಾಗಗ್ ಚುನಾವಣೆ ಬೊಕ್ಕ ಬರ್ರೆ ಅವಕಾಶ ತಿಕ್ಕಿಜ್ಜಿ. ಅಂಚಾದ್ರ ಒಂದೊಂದು ಸಂದರ್ಭ ಅಂತ ಪನೊಂದು ಕೈ ಮುಗಿದ ನಿಕ್ಲೆಗ್ ಮಾತ್ರೆಗಳ ಧನ್ಯವಾದ ಪಂಡ್ರೆ ಬಯಸಂದ್ರೆ ವಿಶೇಷವಾದ ಅಪ್ಪೆಲ್ಲನ ಆಶೀರ್ವಾದ ಕಾರಣಗೆ ಯಾನು ಇರೆ ಮುಟ್ಟ ಮುಟ್ಟದ ಅಂದ್ ಖಂಡಿತವಾದ ನಮ್ಮೊಂದು ಉಪ್ಪುನಂಚಿನ ವ್ಯಕ್ತಿ. ಅಂಚಾದ ನಿಕ್ಲೆಗ್ ಮಾತ್ರೆಗಳ ಕೈ ಮುಗಿದು ಧನ್ಯವಾದ ಪನೊಂದು ಈ ನಾರಾಯಣ ಗುರು ಕೇಂದ್ರ ನಮ್ಮ ಹಿಂದೂ ಸಮಾಜಕ್ಕೆ ಒಂಜಿ ಶಕ್ತಿದ ಕೇಂದ್ರ ಅವಡಿ ಈ ಸಂದರ್ಭದ ಪ್ರಾರ್ಥನೆ ಮಂತದ್ದು ಮಾತ್ರೆಗಳ ಶುಭನ ಹಾರೈಸೋದನ್ನ ಪಾತ್ರ ಮುಗಿಪೆ. ಜೈ ಹಿಂದ್.
ಲೋಕಾರ್ಪಣೆ ಆತನ. ಇನಿ ಈ ಭಾಗದ ಜನ ಪುದರ್ ಪನ್ನ ಜನಕುಲು ಒಂತೆ ಪುದರ್ ಪನಂದಿನಂಚಿನ ಜವನೀರು ಬೊಕ್ಕ ಅಪ್ಪೆನಕುಲು ಬೊಕ್ಕ ಸಹೋದರ ಸಹೋದರಿಯರು ಬಹುಶಃ ಬೇಲೆ ಬುಡ್ದು ಬದ್ದದು ಐತಾರ್ದಾನಿ ಗೊಬ್ಬೆರೆ ಪವಂದೆ ರಾತ್ರಿ ಪಗೆಲು ಶ್ರಮದಾನದ ಮೂಲಕ ಕರಸೇವೆದ ಮೂಲಕ ಕಾಸು ಕೊರ್ನೆಡ್ದಲೆಚ್ಚ ಬೆಂದಿನೆಟ್ಟು ಬಹುಶಃ ಈತು ಶೋಕದೊಂಜಿ ಸಮುದಾಯ ಭವನ ಬೊಕ್ಕ ಮಂದಿರ ಲೋಕಾರ್ಪಣೆ ಆತನಂದು ಬಣ್ಣಿಯರ ಮಸ್ತ್ ಸಂತೋಷ ಪಡೆ. ಅಧ್ಯಕ್ಷರು ಬೊಕ್ಕ ಉದಯ್ ಕುಮಾರ್ ಉಪಾಧ್ಯಕ್ಷರು ಬೊಕ್ಕ ಮುಲ್ಲುತ್ತಿನಂಚಿನ ಮಾತ ಸಹೋದರ ಸಹೋದರಿಯರು. ಬಹುಶಃ ನಮ್ಮ ದುಡ್ಡು ಕೊರ್ನ ಇತ್ತಿನ ಎಡಕ್ಕೇನೋಲಿ ಅಣ್ಣ ದುಡ್ಡು ಇಜ್ಜಾಂದಿನಕುಲು ಭಕ್ತಿಡ್ ಬದದು ತಮ್ಮ ತಮ್ಮ ತನ್ನ ಎಂಗ್ಲ ಏತು ಸಾಧ್ಯ ಉಂಡಾತು ರಾತ್ರಿ ಬಗೆಲ್ ಮುಲ್ಪ ಬೆಗರ ಸೀಂಡದ ಕೆಲಸ ಮಲ್ತದೆ. ಈ ಒಂಜಿ ಮಂದಿರ ಆತನ ಈ ಸಮುದಾಯ ಭವನ ಅವಡುಂಡ ಖಂಡಿತವಾದಲ ದುಡ್ಡು ನಮ್ಮಲ್ಲ ದಾನ ಹೋಗ್ಯಂಡ ಶ್ರಮದಾನ. ಅಂಚಿನ ಶ್ರಮದಾನದ ಮುಖಾಂತರ ನಿಕುಲು ಕೆಲಸ ಮಲ್ತಿನ ನೀನು ಈತ ಮಲ್ಲ ಒಂಜಿ ಸಮುದಾಯ ಭವನ ಮಗ ಗುರು ಮಂದಿರ ಲೋಕಾರ್ಪಣೆ ಆತನದ ಬನ್ನಿರ ಖಂಡಿತವಾದಲ ಖುಷಿ ಪಡೆಪೆ. ರೀತಿ ಹಿಡಿದು ನೆಕ್ ಸಹಕಾರ ಕೊರಿಯರ್ ಎಂಕುಲು ಮಸ್ತ್ ಪ್ರಯತ್ನ ಮಲ್ತದ ಸಾಧ್ಯತಿನಾತು ಕೊರ್ತ. ಬಹುಶಃ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಇತ್ತೇನೆ ಪಾತೇರ್ದು ಬಹುಶಃ ಎದುರುಲ್ಲೇರ ನನ್ನ ಕಾರು ಪೋಡ ಗೊತ್ತು ಜನ ಪಾತೇರ್ನರಿಗೆ ಕೇಂದ್ರ ಅಂಡ ಖಂಡಿತವಾದ ಲೋಕಸಭಾ ಸದಸ್ಯರ ನಾನು ಇದ್ದಿದ್ರೆ ಕೊಂತೆ ಕಾಸುನಾರು ಕೊರಡು ಜ್ಞಾನಂಡ ನಿಖಲ ಮಾತೇನಲ್ಲ ಪರವಾದ ಅಂಡ ವಿನಂತಿ ಮಲ್ತೊಂದುಲ್ಲ. ಆಯ್ಜಿಂದ ಬರ್ಸ ಬನ್ನಕೊಲ್ಲ ಬೂರ್ಣ ತೊಂದರೆ ಅದು ಪೋಂದು ಮನ್ಪ ಆ ಒಂಜಿ ಮಾತೇನಲ್ಲ ಆತಂಕ ಖಂಡಿತವಾದಲ ಗುರುಕುಲು ಬಕ್ಕ ದೈವ ದೇವರ ಅನುಗ್ರಹ ಮಲ್ತನ ಖಂಡಿತವಾದಲ ಏನು ಮಲ್ಪವನಂಚಿನ ಪ್ರಾಮಾಣಿಕ ಪ್ರಯತ್ನ ಮಲ್ಪೆ. ಐತ ಜೊತೆಟ್ ಇನಿ ಇದು ಬರ್ಪಿನ ರಸ್ತೆದ ಒಂಜಿ ಚೂರು ಅಡಚಣೆ ಇತ್ತನ ಅಂಡ ಬರಿಯರ ಒಂಜಿ ರಸ್ತೆ, ಪೋಯರ ಒಂಜಿ ರಸ್ತೆ. ಇದು ಸೀದಾ ಪೋಣದಂಡ ಬಹುಶಃ ಅಜಾರ್ಗೆ ಪೋದು ಸೇರೋಣ ಪಿರ ಪೋಪೆರ ಬೇತನೆ ರಸ್ತೆ ಉಂಡು. ದುಮ್ಮದ ದಿನೊಟ್ಟು ಮೂಲು ಮದುಮೇಲು ಬೇತೆ ಬೇತೆ ಕಾರ್ಯಕ್ರಮ ಎಡ್ಡೆ ಪಾರ್ಕಿಂಗ್ ಮೂಲು ಬೇತೆನೆ ಜಾಗ ಉಂಡು. ಅಂಚಾದ ದುಂಬುದ ದಿನೊಟ್ಟು ಬೇತೆ ಬೇತೆ ಕಾರ್ಯಕ್ರಮ ಈ ಭಾಗದ ಜನಕ್ಕೂ ನಮ್ಮ ಮೂಲೆ ಮಲ್ಪೊಡು. ಮೂಲು ಮಲ್ತದೆ ಮಲ್ಲ ಬಾಡಿಗೆ ನಿಕ್ಲೆಗೆ ದಿವಾಯರು ಮುಲ್ತಾಕ್ಲೆಗೆ. ಅಂಚಾದ ಒಂಜಿ ಎಲ್ಲೆ ಬಾಡಿಗೆ the ದಯಪಡ ಮೇಂಟೈನ್ ಮನ್ಪೇರೆ ಬಡದ ಒಂಜಿ ಎಲ್ಲೆ ಬಾಡಿಗೆ ದಿವೇರು. ಖಂಡಿತವಾದ ನಮ್ಮ ಮಾತೆಲ್ಲ ಮುಲ್ಪದಕ್ಕಲು ಮೂಲೆ ನಮ್ಮ ಇಲ್ಲದ ಎಡ್ಡೆ ಕೆಲಸಲೇನು ಪಿದೈ ಊರ್ಲ ಪೋದು ಮಲ್ಪ ಬದಲ್ಗೆ ಮೂಲ ಮಲ್ಪುಗ. ಖಂಡಿತವಾದ ಈ ರಸ್ತೆ ಅಗಲೀಕರಣ ಮಲ್ಪನಂಚಿನ ಚಾನ್ಸ್ ಇತ್ತಂಡ ಖಂಡಿತವಾದ ನಾನು ಮಲ್ಪೆ. ಜಾಗ ಎಲ್ಲ ಬುಡ್ದು ಕೊರ್ಪಿನಕುಲು ಜಾಗ ಪಿರಪೋಪುನ ರಸ್ತೆ ಎಲ್ಲ ಅಗಲೀಕರಣ ಮಲ್ಪೆರೆ ಖಂಡಿತವಾದ ಪ್ರಾಮಾಣಿಕ ಪ್ರಯತ್ನ ಮಲ್ತೆ ನಾನು ಮನ್ಪವೆ. ಅವೇ ನಾನು ಭರವಸೆ ಕೊರ್ಪೆ ನಿಕ್ಲೆ. ಕ್ಷೇತ್ರ ಅತ್ತನ ಈ ಒಂಜಿ ಬಿಲ್ಲವ ಸಮುದಾಯ ಭವನ ಬಕ್ಕ ನಮ್ಮ ಗುರುಕುಲ್ನ ಮಂದಿರ ಇನಿ ಈತ ಪೊರ್ಲ ಕಂಟಡು ಆಯರ ಕಾರಣ ನಿಕ್ಲ ಶ್ರದ್ಧೆ ಬಕ್ಕ ನಿಕ್ಲ ಭಕ್ತಿ. ಶ್ರದ್ಧೆಡ್ಲ ಭಕ್ತಿ ನಮ್ಮ ಅಲ್ತದ ಬಾರಿ ಪೊರ್ಲ ದಯಮಣ್ಣ ಅಲ್ತದ ಬನ್ನ ಆತು ಒಂದು ಬತ್ತೆ ಮಂದಿರದ ತರೆ ಕೊಡಿ ಬಾರಿ ಶೋಕುಡು ಒಂಜಿ ದೇವಸ್ಥಾನಕ್ಕೂ ಕಮ್ಮಿ ಜನಿನ ರೀತಿಡು ಬಾರಿ ಪೊರ್ಲುಡು ವಾಸ್ತುಶಿಲ್ಪ ಪ್ರಕಾರ ಎಡ್ಡ ರೀತಿ ಆತನ ದೇವಸ್ಥಾನಗಳ ಕಮ್ಮಿತ್ತಿನ ರೀತಿ ಇಜ್ಜಿ. ಯಾಕೆಂದ್ರೆ ನಾರಾಯಣ ಗುರುಕುಲ ಒಂದು ಪಣಿಬಿಟ್ಟಿಗೆ ಒಂಜಿ ಜಾತಿಗೆ ಸೀಮಿತ ಇರತ್ತೆ ನೆನಪುದಿಲ್ಲ. ನಾರಾಯಣ ಗುರುಕುಲು ಲೋಕದ ಸಂತೆ, ಇಡೀ ಜಗತ್ತದ ಸಂತೆ ಅದು. ಇನಿ ಮಹಾತ್ಮ ಗಾಂಧಿ ನಂಚಿನ ರವೀಂದ್ರನಾಥ್ ಠಾಕೂರ್ ನಂಚಿನ ಕುಲು ಬತ್ತದ ಅನ್ನ ಸಂದೇಶನ ಕೇಂದ್ರ ಅನ್ನ ಆಶೀರ್ವಾದಕ್ಕೆ ತಂದು ಪೋತಿ ನಂಚಿನ ಒಂಜಿ ಮಹಾನ್ ಮಹಾನ್ ಮಲ್ಲ ಸಂತೆ. ಇನಿ ಯಾರು ಈಳವ ಅಥವಾ ಬಿಲ್ಲವ ಈಡಿಗ ಈ ಸಮುದಾಯದ ಒಂಜಿ ಒಂಜಿ ಸಮುದಾಯದ ಪುಟ್ಟನಟ್ಟ ಅರಿನ ನಮ್ಮ ಮೂಲು ನಮ್ಮ ಗುರುಕುಲು ನಮ್ಮ ಪೂಜೆ ಮಲ್ಪ. ಅಂಡ ಕೇರಳ ರಾಜ್ಯ ಪೋಲೆ ಬೆತೆ ಬೆತೆ ದಿಕ್ಕು ಪೋಂಡ ಮಾತ ಸಮುದಾಯದ ಗುರುಕುಲ ಒಂದು ಪೂಜೆ ಮಲ್ಪ. ಯಾಕೆಂಡಾರು ಬಿಲ್ಲವ ಈಳವ ಈಡಿಗ ನನ್ನ ಪೂಜಾರಿ ಈ ಸಮುದಾಯಕ್ಕೆ ಮಾತ್ರ ಎಡ್ಡೆ ಹೊಡೆದು ಬೇಲೆ ಮಲ್ತಿನಾರತ್ತೆ. ಸಮಸ್ತ ಲೋಕದ ಜನಕುಲು ಹಿಂದುಳಿದ ವರ್ಗದ ಜನಕುಲು ದುಮ್ಮು ಬರುಡು ಅಕ್ಲಿಗೆ ಮಾತೆರಗ್ಲ ಎಡ್ಡೆ ಹೊಡು ಅಕ್ಲು ಮಾತೆರ್ಲ ದೇವಸ್ಥಾನಕ್ಕೆ ಒಪ್ಪನಂಚಿನ ದಿನ ಬರುಡು ಅಕ್ಲು ಶೈಕ್ಷಣಿಕವಾದ ವಿದ್ಯೆಯನ್ನು ಕಲ್ಪಡು ಸಂಘಟನೆ ಅವಡು ವಿದ್ಯೆಗೆ ವಿಶೇಷವಾಯಿನ ಒತ್ತುನು ಅದರ ಸಂದೇಶ ಕೊಡ್ತೇನೆ. ಎಡ್ಡೆಪ್ಪನು ಸಾರಿನಂಚಿನ ಸಂತೆ ಅಂಚಿನಂಚಿನ ಪರಮ ಪೂಜ್ಯ ಗುರುಕುಲ್ನ ಮಂದಿರ ಏನಿ ಬಾರಿ ಪೊರ್ಲುಡು ಮುಲುನಿಕುಲು ಮಾತ ಸೇರ್ದು ಲೋಕಾರ್ಪಣೆ ಮಲ್ಪರೆ ಕಾರಣಿಕರ್ತರಾತಾರೆ. ಈಗಲೇ ಖಂಡಿತವಾದ್ಲ ಕುಡರ ಕುಡರ ತರತಕ್ಕಾದ ಸೊಲ್ಮೇನ ಸಂದಾದ ಅಭಿನಂದನೆ ಪನೊಂದು ಇನ್ನು ಈ ಕ್ಷೇತ್ರದ ಶಾಸಕ ಅದು ಖಂಡಿತವಾದಲ ನೆತ್ತ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಲ್ಪೆ ದುಂಬುಲ ಮಲ್ತದ ನಲ್ಲ ಮಲ್ಪೆ ಅಂತ ಮಲ್ಪನ ಭರವಸೆ ಈ ಸಂದರ್ಭ ಕೊರೊಂದು ಭರವಸೆ ಮಾತ್ರ ಮಲ್ತದ ಕೊರ್ಪುನಂಚಿನ ಪ್ರಾಮಾಣಿಕ ಪ್ರಯತ್ನ ಮಲ್ಪೆ. ಯಾಕೆಂಡ ನಮ್ಮ ಮಾತ ನಾಯಕಿಯನ್ನಕ್ಕೂ ನಮ್ಮ ನಡುಟುಲೇರು. ಇನ್ನು ಖಂಡಿತವಾದ ಅಂಗಡಿಗೆ ಬರ್ಪಿನ ಈಶ್ವರನ ಜಾರ ಯಾರ ಆಪಣ ಅಂದು ತುಯ್ಯೆ ತಿಂಗಳೆಲ್ಲ ಮಾತಾಡಲ್ಲ ಕ್ಷಮೆಯಾಚನೆ ಮಲ್ತೊಂದು ಎನ್ನ ಪಾತಿರಗು.
ತಾಳ್ಮೆಡ್ ಎಂಚ ಉಪ್ಪೊಡು ಪನ್ಪಿನ ಸಂದೇಶನು ಯಾನ್ಲ ಕೊರೊಂದುಲ್ಲ.
ಇದೇ ಮುಟ್ಟ ಮೂಜಿ ಸಂಘ ಒಂದು ಮೂಜಿನ ಸಂಘ ಎನ್ನತ್ತೆ ಬಯ್ಯಾಡು ಸಮಾಜ ಸಂಘಟನೆದ ವಿಷಯ ಪಾತ್ರೊಂದು ಬರಂದುಲ್ಲ. ನಾನು ಮೆರವಣಿಗೆಗೆ ಬತ್ತಿತ್ತೆ ಮುಲ್ತ ಈ ಕಾರ್ಯಕ್ರಮವು ಕಟೀಲ್ದ ಸಂಘಟನೆ, ಕಟೀಲ್ದ ಒಗ್ಗಟ್ಟು ತೂದು ಮಸ್ತ್ ಸಂತೋಷ ಅಂಡು. ಇನಿಲ ಎಂಕ್ ಇಡೆಗೆ ಬರೋಡೆ ಪನ್ಪಿನ ಒಂಜಿ ಆಸೆ ಇತ್ತು ಎಂಕ್. ಬಯ್ಯಡು ಯಾನು ಈಶ್ವರನ್ನ ಪಂದಿತ್ತೆ ಶಿವಮೊಗ್ಗ ಪೋರೆಂಡು. ಕಟೀಲ್ದ ಊರ್ದಕುಲು ಇಂಚನೆ ಎಡ್ಡೆ ಸಂಘಟನೆ ಮಲ್ತೊಂದು ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಲ್ನ ಪಾದದ ಎದುರು ಕುದೊಂದು ಮಾತೆಲ್ಲ ಭಕ್ತಿ ಮಲ್ತದು ನಮ್ಮ ಬಿಲ್ಲವ ಸಮಾಜ ಸಂಘಟನೆ ಬಲಿಷ್ಠ ಆವಡು, ಸಾಮರಸ್ಯೋಡು ನಡಪೋಡು, ಓವುಲ ಗಲಾಟೆದ ಅಂತ ಏರ್ನ ಭಿನ್ನಾಭಿಪ್ರಾಯದ ಅಂತ ಅಂಚೆ ಅಂಚೆ ಏನೆಲ್ಲ ಒರಿಯನ ಒರಿಯನ ವಿಷಯ ದೂರು ಪನಂದ ಪೊರ್ಲುಡು ನಿಕುಲು ನಡತೊಂದು ಪೋಲೆ. ಜನ ಬತ್ತೇರು ಪೋಯರು ನನ್ನಲತ್ತೆ ವೇದಿಕೆ ಮಜ್ಜನಲ್ಲರು ಮಾತೆರನ ಒಂಜೆ ಪಾತೆರಡು ಯಾನು ಪ್ರೀತಿಡು ಯಾನು ಲೆತ್ತು ಕೊಂಡಾಡುವ ವೇದಿಕೆ ಇತ್ತಿನ ಕಲೆನು ಮಾತೆರನ್ನ ಪೂರ ನಿಕಲೆ ಮೆಗ್ಗೆ ಫಲೆ ತಗೆ ತಂಗಡಿಂದ ನಾರಾಯಣ ಗುರುಕುಲ್ನ ಮಂದಿರಗು ಆಯ್ನಾತ್ ನಿಕುಲು ಭಲೆ ಆಯ್ನಾತ್ ಭಕ್ತದ ಗುರುಕುಲ್ನ ಪೂಜಾ ಮಲ್ಪುಲೆ, ಆಕ ಗುರುಕುಲ್ನ ಮಾರ್ಗದರ್ಶನ ಆದರ್ಶನ ಪಾಲನೆ ಮಲ್ಪುಲೆ. ನಮಕ್ ಮಾತೆರೆಗೆಲ್ಲ ಎಡ್ಡೆ ಆಪುಂಡು. ಇತ್ತೇನೆ ಕೆಲವು ಜನ ಪನ್ಯ ಲೆಕ್ಕ ನಾರಾಯಣ ಗುರುಕುಲು ಒಂಜಿ ಸಮಾಜದ ಗುರುಕುಲತ್ತು, ಇಡೀ ದೇಶಕ್ಕೆ ಸಂದೇಶ ಸಾರದಿನಂಚಿನ ಗುರುಕುಲು. ಅಪ್ಪನ ಬಂಜಿಡ್ದು ಬೈದಿನ ಪ್ರತಿ ಒಂಜಿ ಜೀವಿಲ ಒಂಜೆ, ಮಾತೆರ್ಲ ಒಂಜೆ ಪಂಡುದಾರ ಒಂಜಿ ಸಂದೇಶ ಸಾರದಿನಾರು. ಅಂಚ ಉಪ್ಪುನಾಗ ಮಾತೆರ್ಲ ನಮ್ಮ ಒಂಜಾದ ಉಪ್ಪುಗ, ಒಟ್ಟುಗಾದ ಉಪ್ಪುಗ, ಅಕಲ ಅಕಲ ಉದ್ಯೋಗ ಅಕಲ ಅಕಲ ವ್ಯಾಪಾರ ಮಲ್ತೊಂದು ಮಾತೆರ್ಲ ಸುಖ ಸಂಪತ್ತುಡು ಎಡ್ಡೆಡು ಬತ್ಕೊಡುಂದೇ ನಾರಾಯಣ ಗುರುಕುಲ್ನ ಆಸೆ ಇತ್ತನು. ನಮ್ಮ ಅಂಚೆನೆ ಮಾತೆರ್ಲ ಎಡ್ಡೆ ಉದ್ಯೋಗ ಮಲ್ತದು, ವ್ಯಾಪಾರ ಮಲ್ತದು, ಅಕಲ ಅಕಲ ಕುಟುಂಬ ಸಂಸಾರವನ್ನು ತೂದು ಸಮಾಜವನ್ನು ಮೋಕೆ ಮಲ್ತದು ನಮ್ಮ ಮಾತೆರ್ಲ ಮೆಗ್ಗೆ ಫಲ ಲೆಕ್ಕ ತಗೆ ತಂಗಡಿ ಲೆಕ್ಕ ಒಟ್ಟುಗು ಬದುಕಂದು ಏನು ಪನರ ಬಾಯಿಸುವೆ. ಈಶ್ವರನ ಜಾಗಡ್ ಈ ಈತ್ ಮಲ್ಲ ಒಂಜಿ ದೇವಸ್ಥಾನ ಬೊಕ್ಕ ನಿಕುಲು ಮಾತೆಲ್ಲ ಕಟೀಲು ಗ್ರಾಮದಕುಲು ಮಲ್ಲ ಪುಣ್ಯಾತ್ಮೆರು. ಕಟೀಲ್ದಂಚಿನ ಒಂಜಿ ಜಾಗಡ್ ನಿಕುಲು ನಿಕು ಜನ್ಮಭೂಮಿ ಆತ ನಿಕಲ್ಲ. ಕಟೀಲ್ದ ಒಂಜಿ ಇಡೀ ದೇಶ ವಿದೇಶಡು ಕಟೀಲ್ದ ಪುದರ್ ಉಂಡು. ಮಾತೆರ್ಲ ಸರ್ನೇಮ್ಲ ಬುಡ್ದು ಜಾತಿದ ಪುದರ್ಲ ಬುಡ್ದು ಕಟೀಲೆಂದು ಪುದರ್ ದೀಪೇರು. ಅಂಚಿನ ಒಂಜಿ ಪುದರ್ದ ಪಡೆತಂದಿನ ಅಂಚಿನ ಈ ಒಂಜಿ ಗ್ರಾಮ, ಈ ಊರು ಕಟೀಲು ತಪ್ಪೆ. ಮಾತೆರೆಗಳ ಕಟೀಲ್ ದಪ್ಪೆನೆಲ್ಲ ಮಾತೆಗಳ ಆಶೀರ್ವಾದ ನಿಕಲೆಗಳ ಉಂಡು, ಮಾತೆರೆಗಳ ಇಡೀ ಜಗತ್ತಿಗೆ ಉಂಡು. ಮಾತೆರ್ಲ ಸಮಾಜ ಬಾಂಧವ್ಯರು ಅತ್ತಂದೆ ಊರುದಕುಲು ಮಾತೆರ್ಲ ಬತ್ತದ ಮೂಲೆ ಅಗಲಗಲ ಬರ್ಡೇ, ವೆಡ್ಡಿಂಗ್, ಮದ್ಮೆದ ಆನಿವರ್ಸರಿ ಅವು ಮತ್ತು ಪೂರ ನೆಟ್ಟೇನೆ ಕಾರ್ಯಕ್ರಮ ಮಲ್ತದ್ದು ಇಡೆಗ್ ಸಂಪಾದನೆ ಆಪಿಲ್ಲೆಕ್ಕಲ ತೂಪಿನ ನಿಕಲ ಮಾತೆರ್ನಲ ಕರ್ತವ್ಯ ಅಂದು ಯಾನ್ ಪನೊಂದು ಬೊಕ್ಕ ಹೆಚ್ಚದಲ ಮೂಲು ಪೂರ ಜನಲ ಪೂರ ದೇವೆರ್ನ.
ಆದಿತ್ತನೆ ಒಂಜಿ ಮರತ ಮುದೆಳ್ಳಿ ತಟ್ಟಿಡು ಎಲ್ಲೆ ಮಟ್ಟಿಡು ವರ್ಷಂಪ್ರತಿ ಗುರುದೇವರ್ನ ಪೂಜಾ ಮಹೋತ್ಸವ ಕೆಲವೇ ಬೆರಳೆಣಿಕೆ ಜನಕ್ಗಳಿಡ್ದು ಭಕ್ತರಿಡ್ದು ನಡತೊಂದಿತ್ತನೆ. ಕಾಲಕ್ರಮೇಣ ಅವು ಅಗಾಧವಾಯನ ಸಂಖ್ಯೆಡು ಬುಲೆಯೊಂದು ಬುಲೆಯೊಂದು ಈ ಒಂಜಿ ಕ್ಷೇತ್ರ ನಿರ್ಮಾಣ ಆಪುನಂಜಿನ ಪುಣ್ಯ ಗಳಿಗ ನಂಕೇನಿ ಬರ್ತದೆ. ಅಪ್ಪಡ ಕ್ಷೇತ್ರ ನಂಗೆ ದಾಯಗ ನಿರ್ಮಾಣ ಆವಡು ಎಂದು ಪಣ್ಣಗ ಮನುಷ್ಯ ಜೀವನಡು ನಮ್ಮ ರಡ್ಡು ವಿಷಯನ ಸಂಪಾದನೆ ಮಲ್ತನಿಂದಾಂಡ ನಮ್ಮ ಜೀವನ ಸಾರ್ಥಕ ಆಪುನಿಗೆ. ಒಂಜಿ ತ್ಯಾಗಲ, ಒಂಜಿ ದಾನಲ. ದಯಪಂಡ ಈ ಜಗತ್ತಿಡು ಪಿಜಿನಿಲ್ ಬತ್ತಿನ ಆನದಾತ ಮಲ್ಲ ಜೀವಜಂತುಲುಲ್ಲ. ಪ್ರತಿಯೊಂದು ಜೀವಜಂತುಗಳಿಗೆಲ್ಲ ನಮಲಕನೆ ಬದುಕು ಆಶಯಲು ಪೂರವಲ್ಲ. ಆಂಡ ಕರ್ಮ ಜವಾಬ್ದಾರಿ ಇಜ್ಜಿ. ನರಮಾಣಿಗೆ ಕರ್ಮ ಜವಾಬ್ದಾರಿ ಉಂಡು. ದೇವಋಣ, ಋಷಿ ಋಣ, ಪಿತೃಋಣ. ಅಪಡ ಈ ಒಂಜಿ ಕ್ಷೇತ್ರ ಇಂಚ ನಿರ್ಮಾಣ ಮಲ್ಪನಗ ಈ ಊರುದಕಲು ಒಂಜಿ ಉನ್ನತವಾಯಿನ ಜನ ದೇವಋಣನ ಸಂಧಾವೇರೆ. ಅವು ಏತ್ನಟ ಐತ ಋಣ ಉಂಡಿಂದ ಬಣ್ಣಗ ಆಕಾಶೋಡು ಏತ್ನಟ ಸೂರ್ಯಚಂದ್ರರೆಲ್ಲರ ಆನಿಕಾಲ ಮಟ್ಟ ಈ ಊರು ದಕಲಿಗೆ ಅತ ನೆಟ್ಟು ಶ್ರಮ ಬತ್ತಿನಕಲಿಗೆ. ಯಾನ್ ಈ ಪೊರ್ತುಗು ಭಾರಿ
ನನ್ನ 50,000. ಎಂಗುಲು ಆಮಂತ್ರಣ ಪತ್ರಿಕೆ ಪಾಡಿದ ಜನ ಪೂರ ಬಿನ್ನೆರ್ನ ಒಂಜಿ ಉಪಸ್ಥಿತಿಡ್ ಅಕಲೆನ್ ಗುರುತಿಸುವ ಎಲ್ಲಿಯ ಕಾರ್ಯಕ್ರಮ ನಮ್ಮ ಮಲ್ತೊಂದುಲ್ಲ.